ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರೋವಂಥ ರೆಸಿಪಿ ಏನಂದರೆ, ಸೆಣಬಿನ ಮೊಗ್ಗೇನು ಇರುತ್ತಲ್ಲ, ಅದ್ರಾಗೆ ಕಾಳು ಮತ್ತು ಕಾಳು ಮಾಡೋದು ಮತ್ತು ಸಾಂಬಾರು ಮಾಡೋದು ಹೇಗೆ, ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಹಳ್ಳಿ ಕಡೆ ಸೈಡಲ್ಲಿ ಈ ಥರ ಬೇಕಾದಷ್ಟು ಸಿಗ್ತೈತೆ. ಸೊ ಸಿಟಿಲಿರೋ ಅಂಥವ್ರಿಗೆ ಇದು ಸಿಗೋದು ಕಷ್ಟ. ಅಕಸ್ಮಾತ್ ಏನಾರು ಸಿಕ್ಕಿದ್ರೆ ಒಂದು ಸಲ ನಾನು ಟ್ರೈ ಮಾಡಿ ನೋಡಿ, ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ಸೊ ನಾನು ಮೊದಲಿಗೆ ಈ ಚಿಕ್ಕ ಚಿಕ್ಕ ಹೂವುಗಳೆಲ್ಲನೂ ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಹಳದಿ ಕಲರ್ ಹೂವು ಬಂದಿರೋ ಅಂಥವೆಲ್ಲ ಹಾಕೊಂಡ್ರೆ ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಅದನ್ನು ಜಾಸ್ತಿ ಯೂಸ್ ಮಾಡಬೇಡಿ. ಇನ್ನು ಸ್ವಲ್ಪ ಅರ್ಧಂಬರ್ಧ ಮೊಗ್ಗಿರುತ್ತಲ್ಲ ಅಂಥವ್ರಲ್ಲಿ ಈ ಥರ ಮಧ್ಯದಲ್ಲಿರೋಂಥದ್ದನ್ನ ಕಿತ್ತು ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ನಾನು ಈಗ ಎಲ್ಲನೂ ಅದೇ ರೀತಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಆ ಹಸಿ ಕಾಳು ಜೊತೆ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಸೀಸನಲ್ಲಿ ತೊಗರಿ ಕಾಳು ಇರೋದ್ರಿಂದ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ನಾನು ಕುಕ್ಕರ್ ತಗೊಂಡು ಕುಕ್ಕರ್ಗೆ ಸೆಣಬಿನ ಮೊಗ್ಗು ಏನಿರುತ್ತೆ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಕುಕ್ಕರ್ ಹಾಕೊತಾ ಇದ್ದೀನಿ. ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಹಾಕೊಬೇಕು. ನಂತರ ನಾನು ಇದಕ್ಕೆ ಹಸಿ ತೊಗರಿಕಾಳನ್ನ ಹಾಕೊತಾ ಇದ್ದೀನಿ. ತೊಗರಿಕಾಳು, ಅವರೆಕಾಳು ಯಾವುದಾದ್ರೂ ಚೆನ್ನಾಗಿರುತ್ತೆ. ಅದನ್ನು ಹಾಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊತಾ ಇದ್ದೀನಿ, ಯಾಕಂದರೆ ಕಾಳು ಸಹಿತ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ನಂತರ ನಾನು ಇದಕ್ಕೆ ನೀರನ್ನು ಸೇರಿಸ್ಕೊತೀನಿ. ಹಾಗೆ ಉಪ್ಪು ಕೂಡ ಹಾಕೊತಾ ಇದ್ದೀನಿ. ಇವಾಗಲೇ ಉಪ್ಪು ಹಾಕಿದರೆ ಮತ್ತೆ ಕಾಳು ಒಗ್ಗರಣೆ ಮಾಡಿದಾಗ ಆವಾಗ ಉಪ್ಪಿನ ಅವಶ್ಯಕತೆ ಇರಲ್ಲ. ಈಗ ಕುಕ್ಕರ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗ್ಸೋಣ. ಸೊ 2 ವಿಸಲ್ ಆಯಿತು. ವಿಸಲ್ ಎಲ್ಲ ಆರಿದ ಮೇಲೆ ಸ್ವಲ್ಪ ಲೇಟ್ ಆಗಿತ್ತು. ಸೊ ಆಗಲೇ ಅಂದರೆ ಊಟದ ಟೈಮಿಗೆ ಲೇಟ್ ಆಗಿತ್ತು, ಹಾಗಾಗಿ ಬೇಗನೆ ಇನ್ನೂ ಬಿಸಿ ಇರುವಾಗಲೇ ಹಾಕೊತಾ ಇದ್ದೀನಿ. ನಾನು ಈಗ ಮೇಲ್ಗಡೆ ಇರೋಂಥ ಮೊಗ್ಗಿನ ಅಳತೆಗೆ, ಅಂದರೆ ಸ್ವಲ್ಪ ಮೇಲ್ಗಡೆ ಇರೋಂಥ ಒಂದು ಮೊಗ್ಗೆಲ್ಲ ತೆಗೆದು ಖಾರಕ್ಕೆ ಹಾಕೊತ ಇದ್ದೀನಿ. ಅದಕ್ಕೆ ನಾನು ಕಾಯಿ, ಖಾರದ ಪುಡಿ, ಅಚ್ಚದ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ ಅಂತ ಹೋದೆ. ನಂತರ ಕಾಳು ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ಸೊ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುತ್ತೆ ಒಗ್ಗರಣೆಗೆ ಏನೇನು ಹಾಕಬೇಕು ಅಂತ. ಬಟ್ ನಮ್ಮಲ್ಲಿ ಈ ಹಳ್ಳಿ ಸೈಡಲ್ಲಿ ಏನು ಮಾಡ್ತೀವಿ ಅಂದರೆ ಒಂದಿಲ್ಲ ಅಂದರೂ ಸೊ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ತೀವಿ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಸೊ ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಮಾಗೋ ಥರ, ಅಂದರೆ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ನಂತರ ನಾನು ಉಳಿದಿರೋ ಕಾಳು ಮತ್ತು ಮೊಗ್ಗು ಏನಿರುತ್ತೆ ಅದೆಲ್ಲ ಬೇಯಿಸಿದ್ದೆ ನಾನು ಕುಕ್ಕರಿಂದ ತೆಗೆದು ಒಗ್ಗರಣೆ ಒಳಗೆ ಹಾಕೊತ ಇದ್ದೀನಿ. ಹಾಗೆ ಇದನ್ನು ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತಳಗೆ ಮೇಲೆ ಎಲ್ಲ ಮಾಡಿ ಒಂದು ಮಿಕ್ಸ್ ಮಾಡಿ.
ನಂತರ ನಾನು ಇದಕ್ಕೆ ತುರಿದಿರೋಂಥ ಕಾಯನ್ನು ಹಾಕೊತಾ ಇದ್ದೀನಿ. ನಿಮ್ಮಲ್ಲಿ ಕೊತ್ತಂಬರಿ ಸೊಪ್ಪು ಇತ್ತು ಅಂದರೆ ಅದನ್ನು ಸ್ವಲ್ಪ ಪೀಸ್ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಉದುರಿಸ್ಕೊಳ್ಳಿ. ನಾನು ಇರಲಿಲ್ಲ, ಸೊ ಅದಕ್ಕೋಸ್ಕರ ಹಾಕಿಲ್ಲ. ಸೊ ಕಾಳು ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ ಇದು. ಮುದ್ದೆ ಸಹ ಊಟ ಮಾಡೋ ಟೈಮಾಗಿ ಸೈಡಿಗೆ ನಂಚ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಸೊ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಾಗೆ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು. ಸೊ ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ, ಫ್ರೈ ಆಗಬೇಕು ಅಂದರೆ ಒಗ್ಗರಣೆಯಲ್ಲಿ ನಾವು ಯಾವ ರೀತಿ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅದರ ಘಾಟು ಘಮ್ ಅನ್ನೋ ಸ್ಮೆಲ್ ಬರಬೇಕು. ಆ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟಾಗಿರುತ್ತೆ ಸಾಂಬಾರು. ಸೊ ನಾನು ರುಬ್ಬಿದಂಥ ಮಸಾಲೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅದನ್ನೆಲ್ಲ ತೊಳೆದು ಸ್ವಲ್ಪ ನೀರನ್ನು ಸಹಿತ ಆ್ಯಡ್ ಮಾಡ್ಕೊಳ್ಳೋಣ. ನೀವು ನೋಡಿಕೊಂಡು ಹಾಕೊಳ್ಳಿ ನೀರನ್ನ. ಅಂದರೆ ನಾವು ಮಸಾಲೆ ಎಷ್ಟು ರುಬ್ಬಿರುತ್ತೀವೋ ಅಷ್ಟಕ್ಕೆ ಎಷ್ಟು ಬೇಕು ನೀರು ಅಂತ ಗೊತ್ತಾಗ್ತೈತೆ. ಸೊ ನಾವು ಜಾಸ್ತಿ ಹಾಕೊಂಬಿಟ್ರೆ ಏನಾಗ್ತೈತೆ, ತೀರ ತೆಳುವಾಗುತ್ತೆ. ಹಾಗೆ ಸ್ವಲ್ಪ ಹುಳಿಗೆ ಅಂತ ನಾನು ಹುಣಸೆ ರಸ ಸಹಿತ ಬಿಡ್ತಾಯಿದ್ದೀನಿ. ಸೊ ಹಾಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ನೀಟಾಗಿ ಕುದಿಸಿ. ಅದು ನೀಟಾಗಿ ಕುದ್ದು ಬಂದಮೇಲೆ ಅದಕ್ಕೆ ಮುದ್ದೆ, ರೈಸ್ ಯಾವುದಾದ್ರೂ ಸರಿ, ಈ ಕಾಳಿನ ಸೈಡಲ್ಲಿ ನೆಂಚ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಫ್ರೆಂಡ್ಸ್, ನೀವು ಒಂದು ಸಲ ಎಲ್ಲಾದರೂ ಸಿಕ್ಕಿದರೆ ಅಥವಾ ನೀವು ಹಳ್ಳಿ ಸೈಡ್ ಬಂದರೆ, ನಿಮ್ಮಲ್ಲಿ ರಿಲೇಷನ್ಸ್ ಯಾರಾದ್ರು ಇದ್ದರೆ ಅವ್ರ ಹತ್ರ ತರಿಸ್ಕೊಂಡು ಒಂದು ಸಲ ಮಾಡಿ ನೋಡಿ. ನೀವು ಪದೇ ಪದೇ ಅದನ್ನೇ ಈ ಸೀಸನ್ ಟೈಮಲ್ಲಿ, ಈ ಬಿಡೋರಂಥ ಸೀಸನಲ್ಲಿ ನೀವು ಅದನ್ನು ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ಸೊ ನಾನು ಮಾಡಿದಂಥ ಈ ಸಾಂಬಾರು ರೆಸಿಪಿ ಅಥವಾ ಕಾಳಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.